ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. ಇವತ್ತು ನಾವು 12ನೇ ಶತಮಾನದ ಮಹಾನ್ ಸಮಾಜ ಸುಧಾರಕ ಕ್ರಾಂತಿಯೋಗಿ ಬಸವಣ್ಣನವರ ಒಂದು ಅತ್ಯಂತ ಪ್ರಸಿದ್ಧ ವಚನದ ಆಳಕ್ಕೆ ಇಳಿಯೋಣ.
ಹೌದು, ಆನೆ ಅಂಕುಶಕ್ಕೆ ಅಂಜುವುದೇ ಅಯ್ಯಾ ಅನ್ನೋ ವಚನ.
ನಿಜ, ಇದು ಕೇಳೋಕೆ ಸರಳ ಅನ್ಸಿದ್ರೂ ಇದರ ಅರ್ಥ ಇದೆಯಲ್ಲ, ಅದು ಬಹಳ ಆಳವಾದದ್ದು. ನಮ್ಮತ್ರ ಇರೋ ಆನೆ ಅಂಕುಶಕ್ಕೆ ಅಂಜುವುದೇ ವಚನ ವಿವರಣೆಯನ್ನ ಆಧರಿಸಿ ಇದರ ಪದರಗಳನ್ನ ಒಂದೊಂದಾಗಿ ಬಿಡಿಸಿ ನೋಡೋಣ.
ಖಂಡಿತ.
ಈ ಚರ್ಚೆಯ ಮುಖ್ಯ ಉದ್ದೇಶ ಅಂದ್ರೆ ಈ ವಚನದಲ್ಲಿ ಬರೋ ಸಂಕೇತಗಳು. ಮುಖ್ಯವಾಗಿ ಲೌಕಿಕ ಅಧಿಕಾರ ಅಂದ್ರೇನು, ಮತ್ತೆ ನೈತಿಕ ಅಥವಾ ದೈವಿಕ ಶಕ್ತಿ ಅಂದ್ರೇನು.
ಹೌದು, ಇವೆರಡರ ವ್ಯತ್ಯಾಸ.
ಆ ವ್ಯತ್ಯಾಸ ಏನು, ಮತ್ತೆ ಭಯ, ಗೌರವ ಇದರ ನಡುವಿನ ಗೆರೆ ಯಾವುದು, ಇದನ್ನ ಬಸವಣ್ಣನವರು ಹೇಗೆ ತೋರಿಸಿದ್ದಾರೆ ಅಂತ ತಿಳಿಯೋದೇ ನಮ್ಮ ಗುರಿ.
ಸರಿ, ಉತ್ತಮವಾದ ವಿಷಯ.
ಸರಿ, ಹಾಗಾದ್ರೆ ಮೊದಲು ಆ ವಚನವನ್ನ ಪೂರ್ತಿಯಾಗಿ ಒಮ್ಮೆ ಕೇಳೋಣವೇ? ನಾನ್ ಹೇಳ್ತೀನಿ ಸ್ಪಷ್ಟವಾಗಿ.
ಖಂಡಿತ ಕೇಳೋಣ.
ಆನೆ ಅಂಕುಶಕ್ಕೆ ಅಂಜುವುದೇ ಅಯ್ಯ, ಮಾಣದೆ ಸಿಂಹದ ನಖವೆಂದು ಅಂಜುವುದಲ್ಲದೆ ಆನಿ ಬಿಜ್ಜಳ್ಳಂಗಂಜುವಿನೇ ಅಯ್ಯ. ಕೂಡಲ ಸಂಗಮದೇವ, ನೀನು ಸರ್ವಜೀವದಯ ಪಾರಿಯಾದ ಕಾರಣ ನಿನಗಂಜುವೆನಲ್ಲದೆ.
ಕೇಳಿದ್ರಲ್ಲ, ಸರಳವಾದ ಸಾಲುಗಳು, ಆದರೆ ಅರ್ಥ
ಬಹಳ ಗಹನವಾದದ್ದು. ಪ್ರತಿ ಪದಕ್ಕೂ ಅದರದೇ ಆದ ತೂಕ ಇದೆ.
ಹೌದು. ಈಗ ಒಂದೊಂದೇ ಪದವನ್ನಾಗಿ ನೋಡೋಣ. ಆದರೆ ಆ ವಿಶ್ಲೇಷಣೆ ಶುರು ಮಾಡೋ ಮುನ್ನ ಒಂದು ಸಣ್ಣ ಮಾತು.
ಹೇಳಿ.
ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಬೆಂಬಲ ತುಂಬಾ ಮುಖ್ಯ. ದಯವಿಟ್ಟು ನಮ್ಮ Bayalu Bayalane Bithi YouTube channel ಇದೆಯಲ್ಲ, ಅದನ್ನ ಸಬ್ಸ್ಕ್ರೈಬ್ ಮಾಡಿ ನಮಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತೇನೆ. ಹಾಗೆಯೇ ನಮಗೆ ಈ ಕೆಲಸದಲ್ಲಿ ಮಾರ್ಗದರ್ಶನ ಮಾಡ್ತಿರೋ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಯವರಿಗೂ ನಮ್ಮ ಧನ್ಯವಾದಗಳು.
ಖಂಡಿತವಾಗಿಯೂ ಅವರಿಗೂ ಧನ್ಯವಾದಗಳು. ಸರಿ, ಮುಂದುವರ್ಸೋಣ.
ಸರಿ, ಮೊದಲ ಪದ ಅಂಕುಶ. ಆನೆಯನ್ನ ಕಂಟ್ರೋಲ್ ಮಾಡೋಕೆ ಬಳಸೋ ಸಾಧನ ಅಂತ ಗೊತ್ತು. ಆದರೆ ವಚನದಲ್ಲಿ ಇದರ ಅರ್ಥ ಅಷ್ಟೇನಾ?
ಇಲ್ಲ, ಖಂಡಿತ ಇಲ್ಲ. ವಚನದ ಸಂದರ್ಭದಲ್ಲಿ ಅಂಕುಶ ಅನ್ನೋದು ಒಂದು ದೊಡ್ಡ ರೂಪಕ.
ಇದು ಮನುಷ್ಯ ಮಾಡಿದ ಕೃತಕವಾದ, ಅಂದರೆ ನೈಸರ್ಗಿಕ ಅಲ್ಲದ ಒಂದು ಶಕ್ತಿಯ ಸಂಕೇತ. ಮುಖ್ಯವಾಗಿ ಲೌಕಿಕ ಅಧಿಕಾರ ಇದೆಯಲ್ಲ, ರಾಜನ ಶಕ್ತಿ, ಸಮಾಜದ ಕಟ್ಟಳೆ, ಶಿಕ್ಷೆಯ ಭಯ, ಇವೆಲ್ಲವನ್ನೂ ಅಂಕುಶ ಪ್ರತಿನಿಧಿಸುತ್ತೆ.
ಓ, ಅಂದ್ರೆ ಬಲವಂತದಿಂದ ಹೇರುವ ಅಧಿಕಾರ.
ನಿಖರವಾಡಿ. ಅದು ಆನೆಯ ಸಹಜ ಗುಣಕ್ಕೆ ವಿರುದ್ಧವಾದದ್ದು. ಮಾವುತ ಅದನ್ನ ಬಳಸಿ ಆನೆಯನ್ನ ನಿಯಂತ್ರಿಸ್ತಾನೆ.
ಸರಿ ಸರಿ. ಹಾಗಾದ್ರೆ ವಚನದ ಮುಂದಿನ ಸಾಲು ಮಾಣದೆ ಸಿಂಹದ ನಖವೆಂದು ಅಂಜುವುದಲ್ಲದೆ ಅಂತ ಹೇಳುತ್ತೆ.
ಹೌದು.
ಆನೆ ಅಂಕುಶಕ್ಕಿಂತ ಹೆಚ್ಚಾಗಿ ಸಿಂಹದ ಉಗುರಿಗೆ ಅಂಜುತ್ತಂತೆ.
ಇಲ್ಲಿ ಮಾಣದೆ ಅಂದ್ರೆ ಏನು? ಮತ್ತೆ ನಖ ಅಂದ್ರೆ ಉಗುರು, ಅದು ಅಂಕುಶಕ್ಕಿಂತ ಹೇಗೆ ಬೇರೆ?
ಬಹಳ ಮುಖ್ಯವಾದ ಪ್ರಶ್ನೆ. ಮಾಣದೆ ಅಂದ್ರೆ ನಿರಂತರವಾಗಿ, ಬಿಡದೆ, ಯಾವತ್ತೂ ಅಂತ ಅರ್ಥ.
ಓ, ಸದಾಕಾಲ.
ಹೌದು. ಅಂಕುಶದ ಭಯ ಯಾವಾಗಿರುತ್ತೆ? ಮಾವುತ ಅದನ್ನ ಎತ್ತಿದಾಗ ಅಥವಾ ಬಳಸಿದಾಗ ಮಾತ್ರ. ಅದು ಟೆಂಪರರಿ.
ತಾತ್ಕಾಲಿಕ.
ಆದ್ರೆ ಸಿಂಹದ ನಖ ಅಂದ್ರೆ ಉಗುರಿನ ಭಯ ಹಂಗಲ್ಲ. ಅದು ಸಹಜವಾದದ್ದು. ಆನೆಗೆ ಗೊತ್ತು ಸಿಂಹದ ಉಗುರು ತನ್ನ ಪ್ರಾಣ ತೆಗೆಯಬಲ್ಲದು ಅಂತ.
ಅಂದ್ರೆ ಅದು ನೈಸರ್ಗಿಕವಾದ ಅರಿವು.
ಹೌದು, ಆ ಭಯ ಸಾರ್ವಕಾಲಿಕ. ಮಾಣದೆ ಅನ್ನೋ ಪದ ಆ ಭಯದ ತೀವ್ರತೆಯನ್ನ, ಅದರ ನಿರಂತರತೆಯನ್ನ ಒತ್ತಿ ಹೇಳುತ್ತೆ.
ಇದು ತುಂಬಾ ಆಸಕ್ತಿಕರವಾಗಿದೆ. ಅಂಕುಶದ್ದು ಕೃತಕ ಭಯ, ನಖದ್ದು ಸಹಜ ಭಯ. ಹಾಗಾದ್ರೆ ನಖ ಅಂದ್ರೆ ಕೇವಲ ಸಿಂಹದ ಉಗುರು ಮಾತ್ರನಾ, ಅಥವಾ ಅದಕ್ಕೂ ಆಳವಾದ ಅರ್ಥ ಇದೆಯಾ?
ಖಂಡಿತವಾಗಿಯೂ ಇದೆ. ನಖ ಇಲ್ಲಿ ಬರೀ ಪ್ರಾಣಿಯ ಉಗುರಲ್ಲ, ಅದು ಅಂಕುಶ ಪ್ರತಿನಿಧಿಸೋ ಕೃತಕ ಶಕ್ತಿಗೆ ತದ್ವಿರುದ್ಧವಾದದ್ದು. ಇದು ಸಹಜ, ನೈಸರ್ಗಿಕ ಮತ್ತು ತುಂಬಾ ಪ್ರಬಲವಾದ ಶಕ್ತಿಯ ಸಂಕೇತ. ಇದನ್ನ ನಾವು ದೈವಿಕ ಶಕ್ತಿ, ನೈತಿಕ ಶಕ್ತಿ ಅಥವಾ ಆತ್ಮಶಕ್ತಿ ಅಂತ ಕೂಡ ಕರಿಬೋದು.
ಓ, ಹಾಗೆ.
ಯಾವುದು ಬಲವಂತದಿಂದ ಬರೋದಿಲ್ವೋ, ಆದರೆ ತನ್ನ ನಿಜವಾದ ಸತ್ವದಿಂದಲೇ ಗೌರವವನ್ನ ಅಥವಾ ಒಂದು ರೀತಿಯ ವಿಸ್ಮಯ ಮಿಶ್ರಿತ ಭಯವನ್ನ ಹುಟ್ಟಿಸತ್ತೋ ಅದು ನಖ.
ಅಂದ್ರೆ ಅಂಕುಶದ್ದು ಬರೀ ಅಂಜಿಕೆ, ನಖದ್ದು ನಿಜವಾದ ಗೌರವ ಮಿಶ್ರಿತ ಭಯ.
ಸರಿಯಾಗಿ ಹೇಳಿದ್ರಿ. ಬಸವಣ್ಣನವರು ಈ ರೂಪಕದ ಮೂಲಕ ಲೌಕಿಕ ಅಧಿಕಾರಕ್ಕಿಂತ ನೈತಿಕ ದೈವಿಕ ಶಕ್ತಿಯೇ ಶ್ರೇಷ್ಠ ಅಂತ ಹೇಳ್ತಿದ್ದಾರೆ.
ಹಾಗಾದ್ರೆ ಮೊದಲ ಎರಡು ಸಾಲುಗಳು ಒಂದು ಸಾಮಾನ್ಯ ತತ್ವವನ್ನ ಹೇಳಿದ ಹಾಗಾಯ್ತು. ಕೃತಕ ಶಕ್ತಿಗಿಂತ ಸಹಜ ಶಕ್ತಿಗೆ ಹೆಚ್ಚು ಬೆಲೆ, ಅದರಿಂದ ಹುಟ್ಟೋ ಭಯ ಹೆಚ್ಚು ಆಳವಾದದ್ದು.
ಹೌದು.
ಈಗ ಬಸವಣ್ಣನವರು ಇದನ್ನ ತಮ್ಮ ಕಾಲದ ರಾಜಕೀಯ ಪರಿಸ್ಥಿತಿಗೆ ಅನ್ವಯಿಸ್ತಾರೆ ಅನ್ಸುತ್ತೆ. ಆನೆ ಬಿಜ್ಜಳಂಗಂಜುವೆನಯ್ಯ, ಎಷ್ಟು ನೇರವಾದ ಧೈರ್ಯದ ಪ್ರಶ್ನೆ ಇದು.
ಹೌದು, ಇಲ್ಲಿಂದ ವಚನ ವೈಯಕ್ತಿಕ ನಿಲುವಿಗೆ ತಿರುಗುತ್ತೆ.
ಯಾರು ಈ ಬಿಜ್ಜಳ? ವಚನದಲ್ಲಿ ಈತನ ಪಾತ್ರ ಏನು?
ಬಿಜ್ಜಳ ಇತಿಹಾಸದ ಪ್ರಕಾರ ಅವನು ಕಲ್ಯಾಣವನ್ನ ಆಳಿದ ಕಳಚೂರಿ ವಂಶದ ಪ್ರಬಲ ಅರಸ. ಬಸವಣ್ಣನವರು ಅವನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ರು ಅಂತ ಕೂಡ ಹೇಳ್ತಾರೆ. ಈ ವಚನದ ಸಂದರ್ಭದಲ್ಲಿ ಬಿಜ್ಜಳ ಕೇವಲ ಒಬ್ಬ ರಾಜ ಅಲ್ಲ, ಅವನು ಅಂದಿನ ಸ್ಥಾಪಿತ ರಾಜಕೀಯ ವ್ಯವಸ್ಥೆಯ ಲೌಕಿಕ ಅಧಿಕಾರದ ಅತ್ಯುನ್ನತ ಸಂಕೇತ.
ಹಾ. ಓ,
ಆ ಕಾಲವನ್ನ ಅಂದ್ರೆ 12ನೇ ಶತಮಾನವನ್ನ ನೋಡಿದ್ರೆ ಸಮಾಜದಲ್ಲಿ ಜಾತಿ ಪದ್ಧತಿ ತುಂಬಾ ಬಲವಾಗಿತ್ತು.
ಹೌದು.
ಅರ್ಥವಿಲ್ಲದ ಸಂಪ್ರದಾಯಗಳು, ಪುರೋಹಿತಶಾಹಿಯ ಹಿಡಿತ ಇದೆಲ್ಲ ಇತ್ತು. ರಾಜನ ಅಧಿಕಾರ ಈ ವ್ಯವಸ್ಥೆಯನ್ನ ಕಾಪಾಡೋಕೆ ಬಳಕೆ ಆಗ್ತಿತ್ತು.
ಇಂಥ ಸನ್ನಿವೇಶದಲ್ಲಿ ಬಸವಣ್ಣನವರು ಶರಣರು ಕಲ್ಯಾಣದಲ್ಲಿ ಒಂದು ದೊಡ್ಡ ಬದಲಾವಣೆ ತರೋಕ್ ಪ್ರಯತ್ನ ಪಡ್ತಿದ್ರು ಅಲ್ವಾ? ಆ ಶರಣ ಚಳುವಳಿ.
ನಿಖರವಾಗಿ. ಸಮಾನತೆ, ಕಾಯಕವೇ ಕೈಲಾಸ, ದಾಸೋಹ ಈ ತತ್ವಗಳ ಮೇಲೆ ಒಂದು ಹೊಸ ಸಮಾಜ ಕಟ್ಟೋ ಪ್ರಯತ್ನ ಅದು.
ಅಂದ್ರೆ ಬಿಜ್ಜಳಂಗಂಜುವೆನೆ ಅನ್ನೋ ಮಾತು ಬರೀ ರಾಜನಿಗೆ ಹೆದ್ರಲ್ಲ ಅಂತಲ್ಲ.
ಅಲ್ಲ.
ಆ ರಾಜ ಪ್ರತಿನಿಧಿಸೋ ಇಡೀ ಶೋಷಕ ವ್ಯವಸ್ಥೆಗೆ ನಾನು ತಲೆ ಬಾಗಲ್ಲ ಅನ್ನೋ ಘೋಷಣೆ.
ಖಂಡಿತವಾಗಿಯೂ. ಆ ಪ್ರಶ್ನೆಯಲ್ಲಿ ಒಂದು ಧಿಕ್ಕಾರ ಇದೆ, ಒಂದು ಸವಾಲಿದೆ. ರಾಜನ ಆಜ್ಞೆ, ಅವನ ಶಿಕ್ಷೆ, ಅವನ ಅಧಿಕಾರದ ದರ್ಪ ಯಾವುದಕ್ಕೂ ನಾನು ಜಗ್ಗೋದಿಲ್ಲ ಅನ್ನೋ ಸ್ಪಷ್ಟವಾದ ನಿಲುವು.
ಅದು ಅಂಕುಶದ ಹಾಗೆ ಬಾಹ್ಯವಾದ್ದು, ಬಲವಂತದ್ದು.
ಇದು ನಿಜಕ್ಕೂ ಅಸಾಮಾನ್ಯ ಧೈರ್ಯ. ಅಂದಿನ ಜಾತಿ ವ್ಯವಸ್ಥೆ, ಪುರೋಹಿತಶಾಹಿಯನ್ನೇ ಪ್ರಶ್ನಿಸಿದ ನಾಯಕನಿಂದ ಬಂದ ಮಾತು.
ಹೌದು, ಅವರ ಕ್ರಾಂತಿಕಾರಿ ವ್ಯಕ್ತಿತ್ವಕ್ಕೆ ಇದು ಸಾಕ್ಷಿ.
ಸರಿ, ಹಾಗಾದ್ರೆ ಬಸವಣ್ಣನವರು ಬಿಜ್ಜಳನಿಗೆ ಅಂಜುವುದಿಲ್ಲ, ಲೌಕಿಕ ಶಕ್ತಿಗೆ ಅಂಜುವುದಿಲ್ಲ. ಹಾಗಾದ್ರೆ ಅವರು ಅಂಜೋದು ಯಾರಿಗೆ ಅಥವಾ ಯಾವುದಕ್ಕೆ?
ಹೌದು, ಅದಕ್ಕೆ ಉತ್ತರ ಕೊನೆಯ ಸಾಲುಗಳಲ್ಲಿದೆ.
ಕೂಡಲ ಸಂಗಮ ದೇವ, ನೀನು ಸರ್ವ ಜೀವ ದಯಾಪಾರಿಯಾದ ಕಾರಣ ನಿನಗಂಜುವೆನಲ್ಲದೆ.
ಹೌದು, ಇಲ್ಲಿ ಕೂಡಲ ಸಂಗಮ ದೇವ ಅಂದ್ರೆ ಬಸವಣ್ಣನವರ ಆರಾಧ್ಯ ದೈವ ಶಿವ. ಆದ್ರೆ ಅವರು ದೇವರಿಗೆ ಯಾಕೆ ಅಂಜ್ಬೇಕು? ದೇವ್ರು ಶಿಕ್ಷೆ ಕೊಡ್ತಾನೆ ಅಂತಲ್ಲ, ಅಥವಾ ಬಿಜ್ಜಳನಿಗಿಂತ ದೊಡ್ಡ ರಾಜ ಅಂತಲ್ಲ? ಇಲ್ಲ, ಕಾರಣ ಸ್ಪಷ್ಟವಾಗಿದೆ. ನೀನು ಸರ್ವಜೀವ ದಯಾಪಾರಿ ಆದ ಕಾರಣ.
ಎಂಥ ಅದ್ಭುತವಾದ ಮಾತು ನೋಡಿ, ಸರ್ವಜೀವ ದಯಾಪಾರಿ.
ಹೌದು.
ಅಂದ್ರೆ ಎಲ್ಲಾ ಜೀವಿಗಳ ಮೇಲೆ ಭೇದಭಾವ ಇಲ್ಲದೆ ದಯೆ, ಕರುಣೆ ತೋರಿಸುವನು. ಇದು ದೇವರ ನಿಜವಾದ ಗುಣ.
ಹಾಗಾದ್ರೆ ಇಲ್ಲಿ ಅಂಜಿಕೆ ಅಂದ್ರೆ ನಾವು ತಿಳಿಯೋ ಸಾಮಾನ್ಯ ಭಯ ಅಲ್ಲ.
ಖಂಡಿತ ಅಲ್ಲ. ಇದು ಫಿಯರ್ ಅಲ್ಲ, ಇದು ರೆವರೆನ್ಸ್,
ಅಂದ್ರೆ ಗೌರವ, ಪ್ರೀತಿ, ಕೃತಜ್ಞತೆಯಿಂದ ಹುಟ್ಟೋ ಒಂದು ಶರಣಾಗತಿಯ ಭಾವ.
ನಿಖರವಾಗಿ. ದೇವರ ಅಪಾರವಾದ ಕರುಣೆ, ಅವನ ನೈತಿಕ ಶ್ರೇಷ್ಠತೆ ಇದೆಯಲ್ಲ, ಅದರ ಅಗಾಧತೆಗೆ ಶರಣಾಗುವುದೇ ಇಲ್ಲಿ ಅಂಜಿಕೆ.
ಇದು ಬಿಜ್ಜಳನ ಅಧಿಕಾರದಿಂದ ಹುಟ್ಟೋ ಶಿಕ್ಷೆಯ ಭಯಕ್ಕೆ ಪೂರ್ತಿ ವಿರುದ್ಧವಾದದ್ದು.
ಹೌದು, ಸಂಪೂರ್ಣವಾಗಿ ವಿರುದ್ಧ.
ವಾಹ್! ಭಯದ ಕಲ್ಪನೆಯನ್ನೇ ಇದು ಬದಲಾಯಿಸುತ್ತೆ. ನನ್ನ ಭಯ ದರ್ಪಕ್ಕಲ್ಲ, ದಂಡನೆಗಲ್ಲ, ನನ್ನ ಶರಣಾಗತಿ ಕರುಣೆಗೆ, ಪ್ರೀತಿಗೆ.
ಹೌದು, ಇದನ್ನ ದೊಡ್ಡ ಮಟ್ಟದಲ್ಲಿ ನೋಡಿದ್ರೆ ನಿಜವಾದ ಶಕ್ತಿಯ ಮೂಲ ಯಾವುದು ಅನ್ನೋದು ಗೊತ್ತಾಗುತ್ತೆ. ಅದು ಅಧಿಕಾರ ಅಲ್ಲ, ದಬ್ಬಾಳಿಕೆ ಅಲ್ಲ. ನಿಜವಾದ ಶಕ್ತಿಯ ಮೂಲ ಕರುಣೆ, ಪ್ರೀತಿ, ನೈತಿಕತೆ.
ಬಿಜ್ಜಳನ ಅಧಿಕಾರ ಅಂಕುಶದ ಹಾಗೆ ತಾತ್ಕಾಲಿಕ.
ಹೌದು, ಆದರೆ ದೇವರ ಕರುಣೆ ನಖದ ಹಾಗೆ ಸಹಜ, ಶಾಶ್ವತ.
ಹಾಗಾದ್ರೆ ಈ ಇಡೀ ವಚನದ ಒಟ್ಟಾರೆ ಸಾರಾಂಶವನ್ನ ಹೇಗೆ ಹೇಳ್ಬಹುದು? ಇದರಿಂದ ಕಲಿಯೋ ಪಾಠ ಏನು?
ಇದರಲ್ಲಿ ಎರಡು ರೀತಿಯ ಶಕ್ತಿಗಳ ಹೋಲಿಕೆ ಇದೆ. ಒಂದು ಕಡೆ ಅಂಕುಶ, ಬಿಜ್ಜಳ ಪ್ರತಿನಿಧಿಸೋ ಲೌಕಿಕ, ಕೃತಕ, ಬಲವಂತದ ಶಕ್ತಿ.
ಶಿಕ್ಷೆಯ ಭಯದ ಮೇಲೆ ನಿಂತಿರೋದು.
ಹೌದು. ಇನ್ನೊಂದು ಕಡೆ ಸಿಂಹದ ನಖ, ಸರ್ವಜೀವ ದಯಾಪಾರಿಯಾದ ದೇವರು ಪ್ರತಿನಿಧಿಸೋ ಸಹಜ, ನೈತಿಕ, ದೈವಿಕ ಶಕ್ತಿ.
ಇದು ಕರುಣೆ, ಪ್ರೀತಿಯ ಮೇಲೆ ನಿಂತಿರೋದು.
ಬಸವಣ್ಣನವರು ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಮೊದಲನೇದಕ್ಕೆ ಅಂಜಲ್ಲ, ಎರಡನೇದಕ್ಕೆ ಮಾತ್ರ ನನ್ನ ಗೌರವಪೂರ್ವಕ ಭಯ, ನನ್ನ ಶರಣಾಗತಿ ಅಂತ.
ಅಂದ್ರೆ ನಿಜವಾದ ಗೌರವ ಸಿಗೋದು ಅಧಿಕಾರದಿಂದಲ್ಲ, ಕರುಣೆ ಮತ್ತು ನೈತಿಕತೆಯಿಂದ ಮಾತ್ರ.
ಅದೇ ಈ ವಚನದ ತಿರುಳು.
ಈ ವಿಶ್ಲೇಷಣೆ ಕೇಳಿದ್ಮೇಲೆ ಆ ವಚನದ ಸಾಲುಗಳು ಇನ್ನಷ್ಟು ಶಕ್ತಿಯುತವಾಗಿ ಕಾಣ್ತಾ ಇವೆ. ಬಲವಂತಕ್ಕೆ ತಲೆಬಾಗೋದಕ್ಕೂ ಕರುಣೆಗೆ ಶರಣಾಗೋದಕ್ಕೂ ಇರೋ ವ್ಯತ್ಯಾಸ ಅದ್ಭುತವಾಗಿ ಹಿಡಿದಿಟ್ಟಿದ್ದಾರೆ.
ಹೌದು, ಮತ್ತು ಈ ಸಂದೇಶ ಕೇವಲ 12ನೇ ಶತಮಾನಕ್ಕೆ ಸೀಮಿತ ಅಲ್ಲ ನೋಡಿ.
ಖಂಡಿತ ಇಲ್ಲ, ಇವತ್ತಿಗೂ ಪ್ರಸ್ತುತ.
ಹೌದು, ಇವತ್ತಿನ ಜಗತ್ತಿನಲ್ಲೂ ನಾವು ಈ ಎರಡೂ ಶಕ್ತಿಗಳನ್ನು ನೋಡ್ತೇವೆ. ಅಧಿಕಾರದಿಂದ ನಿಯಂತ್ರಿಸೋಕೆ ನೋಡೋ ಶಕ್ತಿಗಳು,
ಅಂಕುಶ ಬಿಜ್ಜಳರ ರೂಪದಲ್ಲಿ.
ಹೌದು, ಮತ್ತೆ ಪ್ರೀತಿ, ಸೇವೆ, ನೈತಿಕತೆಯಿಂದ ಪ್ರಭಾವ ಬೀರೋ ಶಕ್ತಿಗಳು.
ನಖ ಸರ್ವಜೀವದಯಾಪಾರಿಯ ತರಹ.
ನಮ್ಮ ಜೀವನದಲ್ಲಿ, ಸಮಾಜದಲ್ಲಿ, ನಾಯಕತ್ವದಲ್ಲಿ ಈ ಆಯ್ಕೆ ನಮ್ಮ ಮುಂದೆ ಇರುತ್ತೆ. ನಾವು ಯಾವುದಕ್ಕೆ ಬೆಲೆ ಕೊಡ್ತೀವಿ, ಯಾವುದಕ್ಕೆ ನಮ್ಮ ನಿಜವಾದ ಗೌರವವನ್ನ ಸಲ್ಲಿಸ್ತೀವಿ?
ದಬ್ಬಾಳಿಕೆಯ ಶಕ್ತಿಗ ಅಥವಾ ಕರುಣೆಯ ಶಕ್ತಿಗ ಅನ್ನೋ ಪ್ರಶ್ನೆ.
ಅದೇ ಮುಖ್ಯವಾದ ಪ್ರಶ್ನೆ.
ನಿಜ. ಯಾವುದು ಶಾಶ್ವತವಾಗಿ ಉಳಿಯುತ್ತೆ? ಅಂಕುಶದಿಂದ ಬಂದ ನಿಯಂತ್ರಣವಾ ಅಥವಾ ಕರುಣೆಯಿಂದ ಗಳಿಸಿದ ಗೌರವವಾ? ನಾವೆಲ್ಲ ಯೋಚನೆ ಮಾಡಬೇಕಾದ ವಿಷಯ. ಈ ವಚನದ ಅರ್ಥವನ್ನ ಇಷ್ಟು ಚೆನ್ನಾಗಿ ಬಿಡಿಸಿಟ್ಟ ಈ ಚರ್ಚೆ ತುಂಬಾ ಉಪಯೋಗವಾಯಿತು.
ಸಂತೋಷ.
ನಮ್ಮ ಕೇಳುಗರಿಗೂ ಇದು ಹೊಸ ಆಲೋಚನೆಗಳನ್ನ ಕೊಟ್ಟಿರುತ್ತೆ ಅಂತ ಭಾವಿಸ್ತೀನಿ. ಮತ್ತೆ ನೆನ್ಪಿಸ್ತೀನಿ, ನಮ್ಮ ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮನ್ನ ಬೆಂಬಲಿಸಿ. ಆಲೋಚನಾಪೂರ್ಣವಾಗಿ ಕೊನೆಯದಾಗಿ ಒಂದು ಯೋಚನೆ. ಬಸವಣ್ಣನವರು ಅಂದಿನ ಬಿಜ್ಜಳನ ಅಧಿಕಾರಕ್ಕೆ ಸವಾಲೆಸೆದು ದೇವರ ಕರುಣೆಗೆ ಶರಣಾದರು. ಇವತ್ತಿನ ಜಗತ್ತಿನಲ್ಲಿ ನೂರಾರು ರೂಪಗಳಲ್ಲಿ ಬಿಜ್ಜಳರು ಅಧಿಕಾರ ಚಲಾಯಿಸ್ತಿದ್ದಾರೆ. ರಾಜಕೀಯ, ಆರ್ಥಿಕ, ಸಾಮಾಜಿಕ ಹೀಗೆ.
ಹೌದು,
ಅದೇ ಹೊತ್ತಲ್ಲಿ ಕರುಣೆ, ಸೇವೆ, ನೈತಿಕತೆಯ ಕೂಡಲ ಸಂಗಮ ಸ್ವರೂಪಗಳೂ ಇವೆ.
ಖಂಡಿತ ಇವೆ.
ನಮ್ಮ ಆಯ್ಕೆ, ನಮ್ಮ ನಿಜವಾದ ಗೌರವ, ನಮ್ಮ ಅಂಜಿಕೆ ಯಾವ ಕಡೆ ಇದೆ? ನಾವು ಅಂಕುಶಗಳಿಗೆ ಮಣಿತಿದ್ದೀವಾ ಅಥವಾ ನಖದಂತಹ ಸಹಜ ಸತ್ವಕ್ಕೆ ಬೆಲೆ ಕೊಡ್ತಿದ್ದೀವಾ?
ಇದು ಚಿಂತನೆಗೆ ಹಚ್ಚುವ ಪ್ರಶ್ನೆ.
ಬಹುಶಃ ಈ ಪ್ರಶ್ನೆಯೊಂದಿಗೆ ಇವತ್ತಿನ ಚರ್ಚೆಯನ್ನ ಮುಗಿಸೋಣ. ಸರ್ವರಿಗೂ ಶರಣೋ ಶರಣಾರ್ಥಿ.
ಶರಣು ಶರಣಾರ್ಥಿ.